ಅಲ್ಲಿ ಬೆಳಗಾವಿಯಲ್ಲಿ ಎಷ್ಟು ಎರಡೆರಡು ಸಾವಿರ ಅಪ್ಲಿಕೇಶನ್ಸ್, ಎರಡ್ ಸಾವಿರ ಮುನ್ನೂರು, ಎರಡ್ ಸಾವಿರ ನಾನ್ನೂರು ಅಪ್ಲಿಕೇಶನ್ಸು. ನಾವು ಬಂದವನು ಎಲ್ಲಿದಪ್ಪ ಏನಿದು ಕೊಡು ಅಂತ ಎಕ್ನಾಲಜ್ಮೆಂಟ್ ಕೊಡು ಅಂತಂದ್ರೆ ಅಪ್ಲಿಕೇಶನ್ ನಂಬರ್ ಗಿಂಬರ್ ಎಲ್ಲ ಕೊಟ್ರೆ ಅಲ್ಲಿ ಹುಡುಕಿದ್ರೆ ಫೈಲ್ ಸಿಗಾಕ್ತಾ ಇಲ್ಲ. ಆ ನಮೂನೆ ಡಂಪ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ನಾವು ನಮ್ಮ ಆಫೀಸರ್ಸ್ ಬಿಡ್ಲಿಲ್ಲ. ಅವರು ಬಂದವರಿಗೆ ಎಲ್ಲರಿಗೆ ಅವ್ರ ಅಪ್ಲಿಕೇಶನ್ ತೆಗಿ, ಹೊರಗೆ ತೆಗಿ, ಏನ್ ಪ್ರಾಬ್ಲಮ್ ಇದೆ, ನಿಮಗೆ ಏನ್ ಬೇಕು ಎಲ್ಲ ಸರ್ಟಿಫಿಕೇಟ್ಸ್ ಕೊಟ್ಟಿದ್ದಾರೆ ಅವರು, ಎ ಟು ಝೆಡ್ ಕೊಟ್ಟಿದ್ದಾರೆ. ಆದ್ರೂ ಇಟ್ಕೊಂಡು ಕೂತೀವಿ ಆರಾರು ತಿಂಗಳು, ಮೂರ್ ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಮಾಡೋದನ್ನು ಕೂತ್ಕೊಂಡು ಈಗ ಮಾಡಿ ನಾವು ಆರು ಗಂಟೆ ತನಕ ಕೂತ್ಕೊಳ್ತೀವಿ, ಮಾಡಿಕೊಡ್ತೀವಿ. ಇವ್ರು ಯಾರಲ್ಲಿ ನಮ್ಮ ಸೆಕ್ರೆಟರಿ ಹೇಳಿದ್ರು, ಒಬ್ಬ ಕೆಂಚಪ್ಪ ಅಲ್ಲ, ಕೆಂಚಪ್ಪ ಕಟ್ಟಿಮನೆ, ಅದೇ ಕೆಂಚಪ್ಪ ಕಟ್ಟಿಮನೆ, ಎಪ್ಪತ್ತೈದು ಎಂಬತ್ತು ವರ್ಷದ ಮುದುಕ ಮುದುಕ ಪಾಪ. ಅವನು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಲ್ಲಿ ಅಪ್ಲಿಕೇಶನ್ ಹಾಕಿದ್ದಾನೆ. ಹಿಡಿಯಲ್ಲ ನಗರಸಭೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಲ್ಲಿ ಹಾಕಿದ್ದಾನೆ. ಈಗ ನಾವು ಹೆಚ್ಚು ಕಡಿಮೆ ಸೆಪ್ಟೆಂಬರ್ ಆಗಸ್ಟ್ ನಲ್ಲಿ ಹೋಗ್ತಾ ಇದ್ದೀವಿ. ಅವನ ಅಪ್ಲಿಕೇಶನ್ ಕನ್ಸಿಡರ್ ಮಾಡಿಲ್ಲ, ತೆಗ್ದಿಲ್ಲ, ಎತ್ತಿಲ್ಲ, ನೋಡಿಲ್ಲ. ಅವನಿಗೆ ನಾಳೆ ಬಾ, ಆಗ ಬಾ, ಈಗ ಬಾ ಅಂತ. ಇವರು ಆ ಆಫೀಸರ್ನ ಸರ್ಚ್ ಮಾಡಿ ಎಲ್ಲ ಮಾಡಿ ಮುಗಿಸಿ ಕೆಳಗೆ ಹೋಗ್ಬೇಕಾದ್ರೆ ಅವನು ಮತ್ತೆ ಮೇಲೆ ಬರಕ್ತ. ಯಾರಪ್ಪ ನೀನು, ಯಾಕೆ ಅಂತ ಕೇಳಿದ್ರೆ, ಸ್ವಾಮಿ ನನಗೆ ಹೀಗೆ ಒಂದು ವರ್ಷದಿಂದ ಎತ್ತಾಗ್ತಾ ಇದ್ದೀನಿ, ನಂದೊಂದು ಅಪ್ಲಿಕೇಶನ್ ಹಾಕಿದ್ದೀನಿ ಚೇಂಜ್ ಆಫ್ ಖಾತಾಗೆ, ಅದನ್ನ ಇಲ್ಲಿ ತನನು ನನಗೆ ಸತಾಯಿಸ್ತಾ ಇದ್ದಾರೆ, ಬಾ ಹೋಗು ಬಾ ಹೋಗು. ಸೊ ಇವರು ಅವನು ವಾಪಸ್ ಕರ್ಕೊಂಡು ಹೋಗಿ ನೋಡಿದ್ರೆ ಅಪ್ಲಿಕೇಶನ್ ಸಿಗಾಕ್ತಾ ಇರಲ್ಲ. ನೀವು ನೀ ಹುಡುಕಿ ಅಪ್ಲಿಕೇಶನ್ ತೆಗೆದು ಅದನ್ನ ಅಟೆಂಡ್ ಮಾಡ್ತಾನೆ, ನಾನು ಇಲ್ಲೇ ಕುತ್ಕೊಳ್ತೀನಿ ಅಂತ ಹೇಳಿ ಇವರು ಅಲ್ಲಿ ಆರು ಗಂಟೆ ತನಕ ಕೂತು ಆ ಅಪ್ಲಿಕೇಶನ್ ಹೊರಗೆ ತೆಗೆದು ಅವನಿಗೆ ಎಲ್ಲ ರೀತಿಯಿಂದ ಕರೆಕ್ಟ್ ಇದೆ ಅಪ್ಲಿಕೇಶನ್, ಯಾವ ಡೆಫಿಷಿಯನ್ಸಿನೂ ಇಲ್ಲ ಅಪ್ಲಿಕೇಶನ್, ಕಾನೂನು ಪ್ರಕಾರ ಅವ ಎಲ್ಲ ಕೊಟ್ಟಿದ್ದಾನೆ. ಬಟ್ ಅವ್ನು ಹೇಳ್ತಾನೆ ಎಷ್ಟು ಸಾರಿ ಬರಲಿಲ್ಲ, ಎಪ್ಪತ್ತೈದು ವರ್ಷದ ವೃದ್ಧ. ಸೊ ಅವನ ಕೆಲಸ ಅವತ್ತು ಮಾಡಿಸಿ ಅವರು ಮನೆ ವಾಪಸ್ ಬಂದ್ರು. ಬಂದು ನನಗೆ ಹೇಳಿದ್ರು, ಅವರಿಗೆ ಅಷ್ಟು ಖುಷಿಯಾಗಿತ್ತು. ಅವ್ರ ಕಣ್ಣಲ್ಲಿ I could see the you know a sense of gratification in his eyes because he got some relief to an old man who was harassed like anything. ಅಂತವ್ರು ಎಷ್ಟು ಜನ ಇದ್ದಾರೆ ನಿಮಗೆಲ್ಲ. ನೀವು ಅಂಥವ್ರಾಗಿ ಆ ತರ ನೀವಿದ್ರಿ ಅಂದ್ರೆ ನಿಮ್ಗೆ ಅವ್ರದ್ದು ಶಾಪ ಮುಟ್ಟೋದಿಲ್ವಾ? ನಾನೇ ನಿಮ್ ಜಾಗದಲ್ಲಿ ನಿಮ್ ಜಾಗದಲ್ಲಿ ಇದ್ರೆ ನನಗದು ಶಾಪ ಆಗ್ತಿತ್ತ. ನಿಮಗೇನೋ ಬಹುಶಃ ಇದು ಡಿಫೆನ್ಸ್ ಡೋಮ್ ಅಂತಾರಲ್ಲ, ಇಸ್ರೇಲಿ ಡಿಫೆನ್ಸ್ ಡೋಮ್ ಅಥವಾ ಇಂಡಿಯನ್ ಡಿಫೆನ್ಸ್ ಡೋಮ್, ಅದೇ ಡಿಫೆನ್ಸ್ ಡೋಮ್ ಇರ್ಬೇಕು ನಿಮ್ಗೆ ಸುತ್ತಲೂ. ಯಾವ ಶಾಪ ಹಾಕಿದ್ರು ನನಗೇನಾಗೋದಿಲ್ಲ, ರೀಬೌಂಡ್ ಆಗಿ ಹೋಗ್ಬಿಡ್ತದೆ. ಯಾವ ಮಿಸೈಲು ನನಗೆ ಎಂಟರ್ ಆಗೋದಿಲ್ಲ ಅಂತ ಅನ್ನುವಂತ ಒಂದು ಕಂಪನಿ ಇರ್ಬೋದು ಬಹುಶಃ ಕೆಲವು ಆಫೀಸರ್ಸ್ಗಳಿಗೆ. ಬಟ್ ಇದು ಏನಿದೆಯಲ್ಲ, ಪಿ ಸಿ ಆಕ್ಟ್ ಮಿಸೈಲ್ ಇದೆ, ಲೋಕಾಯುಕ್ತ ಆಕ್ಟ್ ಮಿಸೈಲ್ ಇದೆಯಲ್ಲ, it pierces any dome. ಎಂತ ಸ್ಟ್ರಿಕ್ಟ್ ನಿಮ್ಮದು ಮೆಟಲ್ ಡೋಮ್ ಇದ್ರು ಪಿಯರ್ಸ್ ಮಾಡ್ತೀವಿ, ಹಿಡ್ದಾಕ್ತೀವಿ. ಬಟ್ ನೀವು ನಮ್ಮ officer, you are our officer, you have come here with dream, you have come here with a rich culture behind. You are not coming from any enemy country. You are from our soil, you are you are from these own people. ನಿಮ್ಮ ನಿಮ್ಮ ಜನರು, ನಿಮ್ಮ ಜನರ ಮಧ್ಯದಲ್ಲಿರೋರು, ಜನರ ಬಗ್ಗೆ ಪ್ರೀತಿ ಇರೋರು. ಆ, ನಿಮ್ಮಿಂದ ಅಂಥದನ್ನೆಲ್ಲ ನಾನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಶ್ರದ್ಧೆ, ಸಂಸ್ಕಾರ, ಒಂದು ದಯಾಪರ approach, sense of duty, conscience. ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತೇನೆ. ಏನು ಎಕ್ಸ್ಪೆಕ್ಟ್ ಮಾಡೋದು ತಪ್ಪಿದೆಯಾ? ಇಲ್ಲಲ್ಲ, ಹೌದು. ನಿಮ್ಮಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ಜನರು ಎಕ್ಸ್ಪೆಕ್ಟ್ ಮಾಡ್ತೀವಿ. So when we say public servants, we serve the people, isn't it? We are not public masters, we are public servants. So we have to serve people. Uh, ಈಗ ನಾವು my experience when I went abroad couple of years back, railway station ಅಲ್ಲಿ ನಮಗಲ್ಲಿ ಭಾಷೆನೂ ಪ್ರಾಬ್ಲಮ್ ಆಗಿತ್ತು, ಯಾವ ಕಡೆ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೀಗೆ ಹೀಗೆ ನೋಡ್ತಾ ಇದ್ವಿ, ಕ್ವಿಕ್ ಆಗಿ ಒಬ್ರು ಆಫೀಸರ್ ಬಂದ್ರು, ಏನ್ ಬೇಕು ನಿಮಗೆ? ಬಹಳಷ್ಟು ಎಲ್ಲಿ ಯಾವ ಈ ರೈಲ್ವೆ ಸ್ಟೇಷನ್ ಹೋಗಿ, ನೆಕ್ಸ್ಟ್ ಸ್ಟೇಷನ್ ಹೋಗಿ, ನೆಕ್ಸ್ಟ್ ಸ್ಟೇಷನ್ ಹೋಗಿ, ಎಲ್ಲಿ ಹೋದ್ರು ಬಂದು ನಿಮಗೆ ಹೆಲ್ಪ್ ಮಾಡ್ತಾರೆ. ಯಾಕೆಂದ್ರೆ ಅವರಲ್ಲಿ ನಾವು ಇರುವುದೇ ಸಹಾಯ ಮಾಡ್ಲಿಕ್ಕೆ ಅಂತ. ಅವ್ರು ನೋಡ್ತಾ ಇರ್ತಾರೆ, ಯಾರಿಗೆ ಸಹಾಯ ಬೇಕು, ಏನ್ ಬೇಕು ಅಂತ ನೋಡ್ತಾ ಇರ್ತಾರೆ. They will rush and help. ನಮ್ಮಲ್ಲಿ ಅಂತವ್ರು ಇಲ್ಲ ಅಂತಲ್ಲ, ಬಟ್ ಆ ಮನೋಭಾವ ಬೇಕು. ಆಫೀಸಿಗೆ ಒಬ್ಬ ಬರ್ತಾನೆ, ಯಾಕೋ ಬರ್ತಾ ಇದ್ದಾನೆ ಅಂದ್ರೆ ಅವ್ನು ಕೂಡ್ಲೆ ಕರಿಬೇಕು, ಸರ್ ಅದು ಏನ್ ಬೇಕಪ್ಪ ನಿನಗೆ, ಯಾಕೆ ಬರ್ತಾ ಇದೆಯಾ, so let me help him ಅನ್ನುವಂಥದ್ದು ಬರ್ಬೇಕು. ಅವ ಬಂದ ಬಂದಿರ್ತಾನೆ, ಅವ್ನ್ ತಾಸುಗಟ್ಲೆ ಕೂಡಿರ್ತಾನ, ಅವ್ನ್ ಬಂದ್ ಮುಂದೆ ಕೂತ್ ಮಾತಾಡುವಾಗ ಅವ್ನ ಮುಖ ಸಹಿತ ನೋಡಕ್ ತಯಾರಿಲ್ಲ ನಾವು. ಯಾಕಪ್ಪ ಅದಕ್ಕೆ ಬಂದ್ಬಿಟ್ಟೆ, ಬೇರೆ ಕೆಲಸ ಇಲ್ವಾ ನಮಗೆ, ಆಯ್ತು ಹೋಗು ನಾಳೆ ಬಾ. ಈ ಅಪ್ರೋಚ್ ಇತ್ತು ಅಂದ್ರೆ ಟೋಟಲ್ ಇನ್ಇಗ್ನಿಟಿ, Towards the uh, person who deserves our service. ಹೌದು, he deserves our service. He has to be served. Then only we are true to our name, public servants. ಎಷ್ಟು ಜನ ನಾವು ಮಾಡ್ಬೇಕಾಗ್ತದೆ, ಅವ್ರಿಗೆ ಎಷ್ಟು ಕೆಲಸ ಬಿಟ್ಟು ತೊಂದರೆ ತಗೊಂಡು ಬರ್ತಾರೆ. ಸೊ ಅಪ್ಲಿಕೇಶನ್ಸ್ ನಿಮ್ಮಲ್ಲಿ ಜಾಸ್ತಿ ಪೆಂಡಿಂಗ್ ಇದ್ರೆ that reflects on your efficiency. It does not reflect efficiency on your part. ಬಹಳಷ್ಟು ಜನ ನಿಮ್ಮ ಹತ್ರ ಬರ್ತಾ ಇದ್ರೆ, ಬಂದ್ ಬಂದು ವಾಪಸ್ ಹೋಗ್ತಾ ಇದ್ರೆ, that depends reflect. ಅದು ಏನಂದ್ರೆ ನಿಮ್ಮ ಕೆಲಸದ ಚಾಕಚಕ್ಯತೆ ನಿಮ್ಮಲ್ಲಿ ಇಲ್ಲ ಅಂತ ಅರ್ಥ ಆಗ್ತದೆ, ಶ್ರದ್ಧೆ ನಿಮ್ಮಲ್ಲಿ ಇಲ್ಲ ಅಂತ ಅರ್ಥ ಆಗ್ತದೆ. ಅದಕ್ಕೆ ಲೋಕಾಯುಕ್ತ ಆಕ್ಟ್ ನಲ್ಲಿ ಏನ್ ಹೇಳ್ತದೆ ಅಂದ್ರೆ, action, any action which gives rise to grievance, which gives rise to allegation can be looked into, investigated and dealt with by the Lokayukta institution ಅಂತ. Any action that gives rise to grievance, that gives rise to allegation. Grievance ಅಂದ್ರೇನು, ಅಲಿಗೇಷನ್ ಅಂದ್ರು, ಆಕ್ಷನ್ ಅಂದ್ರೆ ಎಲ್ಲ ಡೆಫಿನೇಷನ್ ಇದೆ. ಆಕ್ಷನ್ ಅಂದ್ರೆ ಅಡ್ಮಿನಿಸ್ಟ್ರೇಟಿವ್ ಆಕ್ಷನ್. ನೀವು ಮಾಡು ನಿಮ್ಮ ಜವಾಬ್ದಾರಿಯಲ್ಲಿ ನೀವು ಡಿಸ್ಚಾರ್ಜ್ ಮಾಡುವಂತ ಕೆಲಸ. ನಿಮ್ಮ ಆಕ್ಷನ್, ಈಗ ನೀವು ಅಣ್ಣ ತಮ್ಮ ಜಗಳ ಆಡಿದ್ರಿ ಅಂತಂದ್ರೆ ಅದು ಆಕ್ಷನ್ ಆಗುದಿಲ್ಲ. We are not going to find out. ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣ ತಮ್ಮಂದಿರು ನಿಮ್ಮ ನಿಮ್ಮ ಸ್ವಂತ ಆಸ್ತಿಗಾಗಿ ನೀವು ಹೊಡೆದಾಟ ಮಾಡಿದ್ರೆ, ಆ ಕೆಲವು ಮಂದಿ ಅಂತದಕ್ಕೂ ಹಾಕ್ತಾರೆ ಅಪ್ಲಿಕೇಶನ್. ನೋಡ್ರಿ, ಇವ ಪಬ್ಲಿಕ್ ಸರ್ವೆಂಟ್ ಇದ್ದು ನಮ್ಮ ಮೇಲೆ ಕೇಸ್ ಹಾಕ್ಯಾನ ಅಂತ ಹೇಳಿ ಹೆಂಡತಿ ಬರ್ತಾಳ ಅಥವಾ ಅಣ್ಣ ತಮ್ಮ ಬರ್ತಾರ. ಅವಾಗ ನಾವ್ ಹೇಳ್ತೀವಿ, ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ನೀವು ಕೋರ್ಟ್ನಲ್ಲಿ ನಿರ್ಣಯ ಮಾಡ್ಕೊಳ್ರಿ ಅಂತ ಹೇಳಿ ಕಳಿಸ್ತೀವಿ. ಬಟ್ ನಿಮ್ಮ ಪಬ್ಲಿಕ್ ಸರ್ವೆಂಟ್ ನಲ್ಲಿ ನೀವು ಮಾಡುವ ಕೆಲಸದಲ್ಲಿ, ಅಡ್ಮಿನಿಸ್ಟ್ರೇಟಿವ್ ವರ್ಕ್ ನಲ್ಲಿ ನಿಮ್ಮ ಲೋಪ ಇತ್ತು ಅಂದ್ರೆ ಅವರು ಅಫೆಕ್ಟೆಡ್ ಪಾರ್ಟಿ ಕಂಪ್ಲೇಂಟ್ ಹಾಕ್ಬೋದು. ಏನಂತ, ನನ್ನ ರೈಟ್ ಇಂಜೂರ್ ಆಗಿದೆ, ನನಗೆ ರೈಟ್ ಇದೆ ಖಾತಾ ಚೇಂಜ್ ಮಾಡ್ಕೊಳ್ಳಿಕ್ಕೆ, ಅವ್ರು ಮಾಡಿಲ್ಲ, ಇದು ಗ್ರೀವನ್ಸ್. ಯಾಕಂದ್ರೆ ಅವನಿಗೆ ಅವನ್ ರೈಟ್ ಇಂಜೂರ್ ಆಗಿದೆ, ರೈಟ್ ಹರ್ಟ್ ಆಗಿದೆ. ಅಲಿಗೇಷನ್ ಅಂದ್ರೆ ಏನು? ಅಲಿಗೇಷನ್ ಅಂದ್ರೆ ಅದು ಗ್ರೀವನ್ಸ್ ಇರ್ಬೋದು, ಅದ್ರ ಜೊತೆ ಇನ್ನೊಂದು ಏನಿರ್ತದೆ, ಇವನು ನನಗೆ ದುಡ್ಡು ಕೇಳ್ದ, ಅವನು ನನಗೆ ನನಗೂ ಬೆನಿಫಿಟ್ ಕೊಡ್ಬೇಕಾಗಿತ್ತು, ಮನೆ ನನಗೆ ಬರ್ಬೇಕಾಗಿತ್ತು, ನಾನು ಎಲಿಜಿಬಿಲಿಟಿ ನಂದಿತ್ತು, ಆದ್ರೆ ಅವನಿಗೆ ಕೊಟ್ಟ, ಯಾಕಂದ್ರೆ ಅವನು ವಸೂಲಿ ಹಾಕಿದ ಅಥವಾ ಅವನು ದುಡ್ಡು ಕೊಟ್ಟ. ಈಗೇನಾಗ್ತಾ ಇದೆ, ನಮ್ಮಲ್ಲಿ ಬರೋ ಕಂಪ್ಲೇಂಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ನೀವು ಪಂಚಾಯತಿಯಲ್ಲಿ ಇರ್ಲಿ, ತಾಲೂಕ್ ಪಂಚಾಯತ್, ಪರ್ಟಿಕ್ಯುಲರ್ಲಿ ಗ್ರಾಮ ಪಂಚಾಯತ್ ಲೆವೆಲ್ನಲ್ಲಿ ಬೆನಿಫಿಷಿಯರಿಯನ್ನು ಹುಡುಕುದಿರ್ತದೆ. ಬಸವ ಯೋಜನೆ ಇರಲಿ, ವಸತಿ ಯೋಜನೆ ಇರಲಿ, ಅಂಬೇಡ್ಕರ್ ವಸತಿ ಯೋಜನೆ ಇರಲಿ, ಆಶ್ರಯ ಇರಲಿ, ಸೈಟ್ ಕೊಡೋದಾಗ್ಲಿ ಅಥವಾ ಮನೆಗೆ ಸಾಲ ಕೊಡೋದಾಗ್ಲಿ ಯಾವ ರೀತಿ ಒಂದು ಕ್ರೈಟೇರಿಯಾ ಇದೆ. ಆ ಕ್ರೈಟೇರಿಯಾನ ಬಿಟ್ಟು ಅವನ ಮೆಂಬರ್ ರಿಲೇಟಿವ್ ಇದ್ದಾನೆ, ಈ ಸಮ್ ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಸಂಬಂಧಿಕ ಇದ್ದಾನೆ ಅಂತ ಹೇಳಿ ಅವನಿಗೆ ಕೊಡಿಸ್ತೀರಿ. ಯಾವನು ರಿಯಲಿ ಡಿಸರ್ವ್ ಇರೋದಿಲ್ವೋ ಅವನಿಗೆ ಬರೋದಿಲ್ಲ. ಸೊ ಅವ್ರು ಕಂಪ್ಲೇಂಟ್ ಹಾಕ್ತಾರೆ. ಸೊ ಅವಾಗ ನಾವು ನೋಡ್ಬೇಕಾಗ್ತದೆ, ನಿಜವಾಗ್ಲೂ ಅದರಲ್ಲಿ ಇನ್ಫ್ಲೂಯೆನ್ಸ್ ಆಗಿದೆಯಾ, ನಿಜವಾಗ್ಲೂ ಎಲಿಜಿಬಿಲಿಟಿ ಇದ್ದವ್ರಿಗೆ ಕೊಟ್ಟಿದ್ದಾರಾ ಇಲ್ವಾ ಅಂತ ಬರ್ತದೆ. ಸೊ ಅವನ ಅಲಿಗೇಷನ್ ಏನಿರ್ತದಂದ್ರೆ nepotism and favouritism, that is one allegation. Corruption another allegation. Gross negligence, ಕೆಲಸ ಮಾಡೋದ್ರಲ್ಲಿ ತುಂಬಾ ನೆಗ್ಲಿಜೆಂಟ್ ಆಗಿ ಮಾಡಿದ್ರೆ that is also allegation. ಅವಾಗ ಅಫೆಕ್ಟೆಡ್ ಪರ್ಸನ್ ಬರಬೇಕಾಗಿಲ್ಲ, ಯಾವನಿಗೆ ಅಫೆಕ್ಟ್ ಆಗಿದೆ ಅವನೇ ಬರ್ಬೇಕಾಗಿಲ್ಲ, ಯಾವನಾದ್ರೂ ಪಬ್ಲಿಕ್ ನಾನು ಬರ್ಬೋದು, ಬಂದ್ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ಬೋದು. ಸೊ ಅದನ್ನು ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗ್ತದೆ. ಸೊ ಅದರಿಂದ whether it is grievance or allegation, a public servant will have to face the consequence if he is guilty of that lapse. ನಿಮ್ಮನ್ನು ಕೇಳದೆ ಏನೂ ಆರ್ಡರ್ ಬರೀದಿಲ್ಲ, ನಿಮಗೆ ನೋಟಿಸ್ ಕೊಡ್ತೀವಿ, ನಿಮ್ಮನ್ನು ಕೇಳ್ತೀವಿ, ನೀವು ಸರಿಯಾದ ಉತ್ತರ ಕೊಟ್ರೆ ನಿಮಗೇನು ತೊಂದರೆ ಇಲ್ಲ. ಅವನೇನು ತಪ್ಪು ಕಲ್ಪನೆಯಿಂದ ನಿಮ್ಮ ಮೇಲೆ ಕಂಪ್ಲೇಂಟ್ ಹಾಕಿರ್ಬೋದು, ಅದನ್ನು ನೀವು ಉತ್ತರದಲ್ಲಿ ಸ್ಪಷ್ಟೀಕರಣ ಮಾಡಿದ್ರೆ ನಾವು ಕೇಸ್ ಕ್ಲೋಸ್ ಮಾಡ್ತೀವಿ. ಇಲ್ಲದೇ ಇದ್ದರೆ ಏನಾಗ್ತದೆ, ಕೇಸ್ ಪೆಂಡಿಂಗ್ ಇದ್ರೆ ನಿಮಗೆ ಪ್ರಮೋಷನ್ಸ್ ಪ್ರಾಬ್ಲಮ್ ಆಗ್ತದೆ, ನಿಮಗೆ ರಿಟೈರ್ ಆದ್ರೆ ಪೆನ್ಷನಿಗೆ ಪ್ರಾಬ್ಲಮ್ ಆಗ್ತದೆ, ಮನೆಯಲ್ಲಿ ತೊಂದರೆ ಆಗ್ತದೆ. ಪೆನ್ಷನ್ ಬಂದೇ ಇದ್ರೆ ಮಕ್ಕಳಿಗೆ, ಕಲಿಯುವ ಮಕ್ಕಳಿಗೆ, ನಿಮ್ಮ ಬದುಕಿಗೆ ತೊಂದರೆ ಆಗ್ತದೆ. ನಿಮಗೆ ಸಿಗ್ಬೇಕಾದ ಪ್ರಮೋಷನ್ ಸಿಗದೆ ಇದ್ದು ನಿಮ್ ಜೂನಿಯರಿಗೆ ಪ್ರಮೋಷನ್ ಆಯ್ತು, ಏ ಕೇಸ್ ಇದೆ ಲೋಕಾಯುಕ್ತದಲ್ಲಿ ಅವ್ರದ್ದು ಕನ್ಸಿಡರ್ ಮಾಡಕ್ ಬರೋದಿಲ್ಲ ಅಂತ ಆದ್ರೆ ಪ್ರಾಬ್ಲಮ್ ಆಗ್ತದೆ. ಆದ್ರಿಂದ ನಾವು ಕೇಸ್ ರಿಜಿಸ್ಟರ್ ಮಾಡಿ ಮುಂದುವರಿಬೇಕಾದ್ರೂ ತುಂಬಾ ವಿಚಾರ ಮಾಡಿ ಮಾಡ್ತೀವಿ. ನಿಮ್ಮ ದೃಷ್ಟಿಯಿಂದನೂ ವಿಚಾರ ಮಾಡ್ತೀವಿ, ಅವ್ರ ದೃಷ್ಟಿಯಿಂದನೂ ವಿಚಾರ, ಎರಡು ದೃಷ್ಟಿಕೋನಗಳನ್ನು ತಗೊಂಡು ಒಂದು ಬ್ಯಾಲೆನ್ಸ್ಡ್ ವ್ಯೂ ತಗೊಳ್ತೀವಿ. ನಮ್ಮೂರಿಗೆ ನಾವು ನಮ್ಮ ಆಫೀಸರ್ಸ್ ಟ್ರೈನಿಂಗ್ ಮಾಡ್ತೀವಿ, ಇದನ್ನೇ ಹೇಳ್ತೀವಿ. ಯಾವನಾರ ಟಾರ್ಗೆಟ್ ಮಾಡಿ ನೀವು ಹೋಗಿ ಅವನನ್ನ ರೇಡ್ ಮಾಡಿದಿ ಅಂದ್ರೆ ಅನಾವಶ್ಯಕವಾಗಿ ಸರಿಯಾದ ಸಲಕರಣೆಗಳು ನಿನ್ನಲ್ಲಿ ಇರ್ದೇನೆ, ಸರಿಯಾದ ಇನ್ಫಾರ್ಮೇಶನ್ ನಿನ್ನಲ್ಲಿ ಇರ್ದೇನೆ ಹುಂಬತನ ಮಾಡಿದೆ ಅಂತಂದ್ರೆ ನಿನ್ನ ಮೇಲೆ ಆಕ್ಷನ್ ಅಂತ ಹೇಳಿದ್ವಿ ನಾವು. ಅದನ್ನ ಟ್ರೈನ್ ಮಾಡ್ತೀವಿ. ಹೇಗೆ ಸೋರ್ಸ್ ಮಟೀರಿಯಲ್ ಕಂಡು ಹಿಡಿಬೇಕು ಅಂತ ಅನ್ನೋದನ್ನು ಹೇಳ್ತೀವಿ. ಬರೀ ತಂದೆ ಹೆಸರಲ್ಲೇ ಆಸ್ತಿ ಇದೆ ಅದನ್ನು ಸೇರಿಸಿದೆ, ತಾಯಿ ಹೆಸರಲ್ಲೇ ಆಸ್ತಿ ಇದೆ ಅದನ್ನು ಸೇರಿಸಿದೆ, ಅದನ್ನೆಲ್ಲ ಸೇರಿಸಿ ನೂರು ಪರ್ಸೆಂಟ್ ಡಿಸ್ಪ್ರಪೋರ್ಷನೇಟ್ ಆಯ್ತು ಅಂತ ಹುಚ್ಚುಚ್ಚಾರ ನಿರ್ಣಯಕ್ಕೆ ಬರುವಂಗಿಲ್ಲ. ತಂದೆ ಹೆಸರಲ್ಲೇ ಆಸ್ತಿ ಇದ್ರೆ ತಂದೆಗೆ ಹ್ಯಾಕ್ ಬಂತು ಅನ್ನೋದು ವಿಚಾರ ಮಾಡ್ಬೇಕು. ತಂದೆಗೆ ಅವನು ಅವ್ರ ತಮ್ಮ ಅವ್ರ ತಂಗನೂ ಜಾಬ್ನಲ್ಲಿದ್ದರೆ ಅಥವಾ ಕಾಂಟ್ರಾಕ್ಟ್ ಮಾಡ್ತಿದ್ರು, ಅವರು ಇನ್ಕಮ್ ಟ್ಯಾಕ್ಸ್ ಪೇ ಇದ್ರು, ಸೊ ಅವ್ರಿಗೆ ಆದಾಯ ಇತ್ತು ಅಂದ್ರೆ ಅದನ್ನು ಕನ್ಸಿಡರ್ ಮಾಡ್ಬೇಕು, ಅದನ್ನ ಎಕ್ಸ್ಕ್ಲೂಡ್ ಮಾಡ್ಬೇಕು. ಈ ತರದ ಗೈಡ್ಲೈನ್ಸ್ ಗಳನ್ನು ಕೋರ್ಟ್ ಕೂಡ ಕೊಟ್ಟಿದೆ, ನಾವು ನಮ್ಮಲ್ಲಿ ಟ್ರೈನ್ ಮಾಡ್ತೀವಿ. ಅದಕ್ಕೆ ಹೇಳಿದ್ನಲ್ಲ, ಈ ಎರಡು ದಿವಸದ ಟ್ರೈನಿಂಗ್ ನಾವು ನಮ್ಮ ಆಫೀಸರ್ಸ್ ಕೊಟ್ಟಿದ್ದೀವಿ. ಎಕ್ಸೆಸಸ್ ಆಗಬಾರ್ದು, ಟಾರ್ಗೆಟ್ ಆಗಬಾರ್ದು, ಯಾರ ಮೇಲೇನು ಅನಾವಶ್ಯಕವಾಗಿ, ಯಾಕಂದ್ರೆ it is human dignity, ಡಿಗ್ನಿಟಿನ affect ಮಾಡಬಾರ್ದು. ಸೊ ಅದಕ್ಕಾಗಿ ಆ ರೀತಿ ಜಾಗರೂಕತೆಯನ್ನು ವಹಿಸ್ತೀವಿ. ಅದಕ್ಕೆ ನೀವು ಕೂಡ ಎಚ್ಚೆತ್ಕೊಂಡ್ರೆ ಅಂತ ಸಮಸ್ಯೆಗಳು ನಿಮಗೆ ಬರೋದಿಲ್ಲ, ಜನರಿಗೂ ಅನುಕೂಲ ಆಗ್ತದೆ, ಜಿಲ್ಲೆ ಅಡ್ಮಿನಿಸ್ಟ್ರೇಷನ್ಗೆ ಒಂದು ಹೆಸರು ಬರ್ತದೆ. ಬಿಜಾಪುರ ಜಿಲ್ಲೆಯಲ್ಲಿ public servants discharge of duties ಒಂದು ಒಂದು ಮಾಡೆಲ್ ಇದೆ ಅಂತ ಆದ್ರೆ ಅದಕ್ಕಿಂತ ಸಂತೋಷ ಸುದ್ದಿ ಯಾವುದು? ಈಗ ನಮ್ಮಲ್ಲಿ ನಿಮ್ಮಲ್ಲಿ.